ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿರ್ತೀರ ಅಂತ ಭಾವಿಸ್ತೀನಿ. ಫ್ರೆಂಡ್ಸ್, ಇವತ್ತು ನಾನು ಮಾಡ್ತಿರೋ ರೆಸಿಪಿ ಅರಿವೆ ಸೊಪ್ಪು ಮತ್ತು ಮೆಂತ್ಯ ಸೊಪ್ಪು, ಮೆಂತ್ಯ ಸೊಪ್ಪಿನ ಮಸ್ಸೊಪ್ಪು ಮಾಡ್ತಾಯಿದ್ದೀನಿ. ನೋಡಿ, ಇದು ಮೆಂತ್ಯ ಸೊಪ್ಪು ಮತ್ತು ಅರಿವೆ ಸೊಪ್ಪು ಅಂತಾರಲ್ಲ, ಅರಿವೆ ಸೊಪ್ಪು ಎರಡು ಅರ್ಧ ತೊಗೊಂಡು, ಅರ್ಧ ಅರ್ಧ, ಇದು ಅರ್ಧ ಸಮ ಪ್ರಮಾಣದಲ್ಲಿ ತೊಗೊಂಡು ತೊಳೆದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಆಮೇಲೆ ಇದ್ರಲ್ಲಿ ಮೆಣಸಿನ್ಕಾಯಿ, ಈರುಳ್ಳಿ. ಈಸಿ ಈಸಿ ಮೆಥಡ್ ಫ್ರೆಂಡ್ಸ್, ತುಂಬ ಸುಲಭವಾಗಿ ಬೇಳೆ ಇಲ್ಲದೆ ಮಾಡ್ಕೊಳ್ಳೋಂಥ ಮಸ್ಸೊಪ್ಪು ಅಂತಾರಲ್ಲ ಅದು. ಇದೊಂದು ಈರುಳ್ಳಿ ತೊಗೊಂಡಿದ್ದೀನಿ, ಬೆಳ್ಳುಳ್ಳಿ ಒಂದು 4 ಎಸಳು, ಆಮೇಲೆ ಮೆಣಸಿನ್ಕಾಯಿ, ಒಣಮೆಣ್ಸಿನ್ಕಾಯಿ ಹಸಿದು ಹಾಕ್ಬೋದು, ಬಟ್ ಒಣಮೆಣ್ಸಿನ್ಕಾಯಿ, ಟೊಮೊಟೊ, ಆಮೇಲೆ ಜೀರಿಗೆ, ಅರಿಶಿನ ಹಾಕ್ಬಿಟ್ಟು ಕುದಿಸೋದು. ಒಂದು ವಿಸಲ್ ಕೂಗಿಸ್ಕೊಂಬಿಟ್ಟು ಇಳಿಸ್ಬಿಟ್ಟು ಆಮೇಲೆ ಸಾಕು ಫ್ರೆಂಡ್ಸ್. ಒರಳಲ್ಲಿ ರುಬ್ಬಿದ್ರೆ ಇನ್ನೂ ಟೇಸ್ಟ್ ಇರುತ್ತೆ, ಆ ಫೆಸಿಲಿಟಿ ನಮ್ಮಲ್ಲಿಲ್ಲ. ಓಕೆ ಫ್ರೆಂಡ್ಸ್, ಬರ್ತೀನಿ ಮಾಡ್ಕೊಂಡು ಆಮೇಲೆ. ಈಗ ಬೇಯಿಸಿದ್ದೀನಿ, ಒಂದು ರುಬ್ಕೊಂಡು ಇದಕ್ಕೆ ಹಾಕಿದ್ದೀನಿ. ಒಗ್ಗರಣೆ ಹಾಕಿ, ಒಗ್ಗರಣೆ ಆದಮೇಲೆ ಮತ್ತು ಇನ್ನು ಉಳ್ದಿದ್ದು ರುಬ್ಕೊಂಡು ಬಂದು ಅದಕ್ಕೆ ಹಾಕಿ ಲಾಸ್ಟಲ್ಲಿ ತೋರಿಸ್ತೀನಿ. ಫ್ರೆಂಡ್ಸ್, ಇವತ್ತಿನ ಊಟ ನಮ್ಮ ಮನೇದು ಊಟ, ನನ್ನ ಊಟ, ಮಧ್ಯಾಹ್ನದ ಊಟ. ಮತ್ತು ಬೆಳಗ್ಗೆ ತಿಂಡಿಗೆ ಪಡ್ಡು ಚಟ್ನಿ ಮಾಡಿದ್ದೆ. ಪಡ್ಡು ಚಟ್ನಿ ಮಾಡಿದ್ದೆ. ಇವಾಗ ಮುದ್ದೆ, ಅನ್ನ, ಸಾಂಬಾರು. ಸಾಂಬಾರು ಅಂದರೆ ಸೊಪ್ಪು ಮಾಡಿದ್ದೀನಿ. ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿನ್ನೋದು. ಲಾಸ್ಟಲ್ಲಿ ಒಂದು ಸ್ವಲ್ಪ ಮೊಸರು ಅದಕ್ಕೆ ಹಾಕ್ಕೊಳ್ತೀನಿ ಸ್ವಲ್ಪ ಸಾಂಬಾರಿಗೆ. ಒಂದು ಮೊಸರಿಗೆ, ಒಂದು ಸಾಂಬಾರು ತಿಂತೀನಿ. ಇದರಲ್ಲಿ ಅರ್ಧ ಮುಕ್ಕಾಲು ಭಾಗ ಸಾಂಬಾರಲ್ಲಿ ತಿಂತೀನಿ, ಇನ್ನರ್ಧ ಮುಕ್ಕಾಲು ಭಾಗ ಮೊಸರಲ್ಲಿ ತಿಂತೀನಿ. Bye friend.